ನಮಸ್ಕಾರ. ಚಾಮರಾಜನಗರದ ಶ್ರೇಷ್ಠ ನಿವಾಸದಲ್ಲಿದ್ದೇವೆ. ಶ್ರೇಷ್ಠ ಯಾರು ಅನ್ನುವಂಥದ್ದನ್ನು ನಾನು ಮನೆಯ ಒಳಭಾಗದಲ್ಲಿ ಪರಿಚಯ ಮಾಡಿಸ್ತೇನೆ. ಅವ್ರ ಮನೆಯ ಹೊರಾಂಗದಲ್ಲಿ ಈಗ ಅವ್ರ ಮನೆಗೆ ಹೋಗೋಣ ಬನ್ನಿ. ನಮಸ್ಕಾರ ಎಲ್ಲರಿಗೂ. ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಭಾವಿಸ್ತಾ ಇದ್ದೇನೆ. Namde Hejje ಅನ್ನುವಂಥ ನಮ್ಮದು ಚಾನಲ್ನಲ್ಲಿ ಹೊಸ ಹೊಸ ಬಹುಮುಖ ಪ್ರತಿಭೆಗಳನ್ನು ನೀವು ನೋಡಿರ್ತೀರ. ಇವತ್ತಿನ ದಿನ ಈ ಸಂಚಿಕೆಯಲ್ಲಿ ನಮ್ಮ ಚಾಮರಾಜನಗರಕ್ಕೆ ಹೆಸರನ್ನು ತಂದುಕೊಟ್ಟಂಥ, ಚಾಮರಾಜನಗರದ ಜಿಲ್ಲೆಯ ಹೆಸರನ್ನು ಭೂಪಟದಲ್ಲಿ ಗುರುತು ಮಾಡುವಂಥ ಒಂದು ಕೆಲಸ ಆಗಿದೆ. ಅದು ಸಾಧನೆ ಮುಖಾಂತರ. ನೀವೆಲ್ಲರೂ ಒಂದು ಮಾತನ್ನು ಕೇಳಿರ್ತೀರ, ಸಾಧನೆ ಎನ್ನುವಂಥದ್ದು ಸೋಮಾರಿ ಸೊತ್ತಲ್ಲ, ಅದು ಸಾಧಕನ ಸೊತ್ತು ಅನ್ನುವಂಥದ್ದು. ಅಂದರೆ ಸಾಧನೆ ಎನ್ನುವಂಥ ಒಬ್ಬ ವ್ಯಕ್ತಿಯಿಂದೇ ಪೋಷಕರು ಭಾಳಷ್ಟು ಗಮನಾರ್ಹವಾದಂಥ ಪ್ರೋತ್ಸಾಹವನ್ನು ಕೊಡ್ತಾರೆ. ಅದರ ಜೊತೆಯಲ್ಲಿ ಕೂಡ ಓದುವಂಥ ವಿದ್ಯಾರ್ಥಿಗಳು ಕೂಡ ಅದನ್ನು ಅಳವಡಿಸ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ಚಾಮರಾಜನಗರದ ರಾಮಸಮುದ್ರ ರಸ್ತೆಯಲ್ಲಿರುವಂಥ ಶ್ರೀಯುತ ನಂಜುಂಡಸ್ವಾಮಿ ಮತ್ತು ಭವಾನಿಯವರ ದಂಪತಿಯ ಪುತ್ರ ನಮ್ಮ ಚಾಮರಾಜನಗರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದಿದ್ದಾನೆ ಅಂತ ಹೇಳಿದ್ರೆ, ಅವರು ಸಿವಿಲ್ ಇಂಜಿನಿಯರಿಂಗಲ್ಲಿ ಚಿನ್ನದ ಪದಕವನ್ನು ತಂದು ರಾಜ್ಯಪಾಲರ ಮುಖಾಂತರ ಪಡೆದಿರುವಂಥದ್ದು ನಮ್ಮ ಚಾಮರಾಜನಗರ ಜಿಲ್ಲೆಗೆ ಕೂಡ ಹೆಸರನ್ನು ತಂದುಕೊಟ್ಟಿದ್ದು ಮತ್ತು ಕೀರ್ತಿಯನ್ನು ಕೂಡ ತಂದುಕೊಟ್ಟಿರುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ನಮ್ಮ ಜೊತೆ ಶ್ರೇಷ್ಠ ಬಾರ್, ಪೆಟ್ ನೇಮಲ್ಲಿ ನಾವು ಡಿಂಪು ಅಂತ ಕರಿತೀವಿ. ನೋಡ್ಲಿಕ್ಕೂ ಯುವಕ ಸುಂದರವಾಗಿದ್ದಾರೆ. ಸೊ ಹಾಗಾಗಿ ಅಪ್ಪ ಅಮ್ಮನ ಪ್ರೀತಿಯ ಮಗ ಅಂತಲೂ ಕೂಡ ಹೇಳ್ಬೋದು. ಮುದ್ದಾದ ಮಗ. ಅತಿಯಾದಂಥ ಮುದ್ದು ಕೆಲವು ಮಕ್ಕಳನ್ನ ದಾರಿ ತಪ್ಪಿಸುತ್ತೆ. ಆದರೆ ಅವರ ತಂದೆ ತಾಯಿಗಳ ಪ್ರೀತಿ ಆರೈಕೆ ಇವನ ಸಾಧನೆಗೆ ಪೂರಕವಾಗಿದೆ ಅಂತ ಹೇಳ್ತಾ ಈ ಮಾತನ್ನ ಇವತ್ತು ಅವನ ಜೊತೆ ಮಾತಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಿಮ್ಗೆ ಒಂದಷ್ಟು ಸ್ಫೂರ್ತಿ ಸಿಗ್ತದೆ. ನಮ್ಮ ಮಕ್ಕಳನ್ನು ಕೂಡ ಈ ನಿಟ್ಟಿನಲ್ಲಿ ಓದಿಸ್ಬೇಕು ಅನ್ನುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಕೂಡ ಆಗಿರ್ತದೆ. ಹಾಗಾಗಿ ಇವತ್ತು ಈ ಸಾಧಕನ ವಿಚಾರವನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀವಿ. ಬನ್ನಿ ಮಾತಾಡ್ಸೋಣ. ಡಿಂಪು, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಶ್ರೇಷ್ಠ. ಹೆಸರಂಗೆ ಶ್ರೇಷ್ಠವಾಗಿ ಇವತ್ತು ಉನ್ನತ ಮಟ್ಟದ ಪದವಿಯನ್ನು ಪಡ್ಕೊಂಡಿದೀಯ. ರಾಜ್ಯಪಾಲರು ಕೂಡ ನಿಮಗೆ ಆ ಒಂದು ಚಿನ್ನದ ಪದಕವನ್ನು ನೀಡಿರುವಂಥದ್ದು ನಮ್ಗೆಲ್ಲರಿಗೂ ಕೂಡ ಚಾಮರಾಜನಗರ ಜಿಲ್ಲೆಗೆ ಕೂಡ ಹೆಸರನ್ನ ತಂದುಕೊಟ್ಟಿದ್ದು ಮತ್ತು ಸಂತೋಷವನ್ನು ತಂದುಕೊಡುವಂಥದ್ದು. ಕೆಲವರು ಸಾರಿ ನಾವು ಬಾಲ್ಯದಲ್ಲಿ ನಮ್ಮ ಪ್ರತಿಭೆ ಏನು ಅಂತ ನಮ್ಗೇನು ಗೊತ್ತಿರೋದೇ ಇಲ್ಲ. ಅದು ಓದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ನಿನ್ನ ಬಾಲ್ಯದ ನೆನಪುಗಳನ್ನು ಮೆಲುಕಾಕ್ದಾಗ ಹೇಗಿತ್ತು ಓದುವಂಥದ್ದಾಗಿರ್ಬೋದು ಅಥವಾ ಆಟ ಓಟಗಳಲ್ಲಿ ಹೇಗಿತ್ತು?
ಅಂಕಲ್, ನಾನು ಚಾಮರಾಜನಗರ ರಾಮಸಮುದ್ರ ಅಲ್ಲಿ ಸೆಂಟ್ ಫ್ರಾನ್ಸಿಸ್ ಅಂತ ಒಂದು ಶಾಲೆ, ಅಲ್ಲಿ ನಾನು ನನ್ನ ಚೈಲ್ಡ್ಹುಡ್ ಅಂದರೆ ಪ್ರೈಮರಿ ಸ್ಕೂಲೆಲ್ಲ ಮುಗಿಸಿದ್ದು. ಅಲ್ಲಿನ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಅಲ್ಲಿಂದ ICSE syllabus ಅದು ಆ್ಯಕ್ಚುಲಿ. ಸೊ ICSE ಅಂದಮೇಲೆ ಓದೋದು ತುಂಬಾ ಇರುತ್ತೆ.
ಓದಕ್ಕೆ ಹೆಚ್ಚಿನ ಮೊದಲನೇ ಆದ್ಯತೆ.
ಆದ್ಯತೆ ಕೊಟ್ಟಿದ್ರು. ಸ್ಪೋರ್ಟ್ಸಲ್ಲೆಲ್ಲ ಚೆನ್ನಾಗಿತ್ತು, ಬಟ್ ICSE ಅಂತಂದ ಮೇಲೆ ಸ್ಟಡೀಸಲ್ಲಿ ಜಾಸ್ತಿ ಇರಬೇಕಾಗಿತ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ನಮಗೆ ಅಷ್ಟು ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟ್ ಆಯಿತು ಓದಬೇಕು ಅಂತ ಎಲ್ಲ. ಆಮೇಲೆ ನಮ್ಮ ಟೀಚರ್ಸ್ ಎಲ್ಲ ತುಂಬಾನೇ ಅವಾಗ ಚೆನ್ನಾಗಿ ನಮಗೆ ಒಳ್ಳೆ ಟೀಚರ್ಸ್, ನನ್ನ ಗುರುಗಳೆಲ್ಲ ಚೆನ್ನಾಗಿ ಸಿಕ್ಕಿದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅವ್ರು ನನ್ನ ನಾನು ಇಲ್ಲಿ ಅವ್ರು ಇಲ್ಲದೆ ಹೋಗಿದ್ರೆ ನಾನು ತುಂಬಾ ದಾರಿ ತಪ್ತಿದ್ದೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಇವಾಗ.
ಅನ್ನಿಸ್ತೆ. ಓದೋ ಮಕ್ಕಳಲ್ಲಿ ಒಂದು ಕೊರತೆ ಇದೆ. ಏನು ಅಂತ ಹೇಳಿದ್ರೆ, ಓದಕ್ಕೆ ಅಂತ ಕೂತ್ಕೊಬಿಟ್ರೆ ಅವರು ಇತರ ಯಾವುದೇ ಚಟುವಟಿಕೆಗಳಲ್ಲೂ ಭಾಗವಹಿಸಲ್ಲ.
ಹೌದು.
ಓದುವಂತ ವಿದ್ಯಾರ್ಥಿಗಳ ಲಕ್ಷಣನೇ ಆಗು ಮನೆ ಆಯ್ತು, ಸ್ಕೂಲ್ ಆಯ್ತು, ಅಪ್ಪ ಅಮ್ಮ ಏನ್ ಹೇಳ್ತಾರೆ ಆ ಕೆಲಸಗಳಷ್ಟೇ ಸೀಮಿತವಾಗಿರ್ತದೆ.
ಹೌದು.
ಈ ಓದಿನ ಜೊತೆಯಲ್ಲಿ ಅನೇಕ ಪ್ರಶಸ್ತಿಗಳನ್ನ ಪಡ್ಕೊಂಡಿರುವಂತಿದ್ದು ನಾನು ನೋಡಿದ್ದೇನೆ. ಇವೆಲ್ಲವೂ ಹೇಗ್ ಸಾಧ್ಯ ಆಯ್ತು?
ಅಂಕಲ್, ಓದೋದು ಅಥವಾ ಬೇರೆ ಚಟುವಟಿಕೆ ಅಂದ್ರೆ ಅದು ನಮ್ಮ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ.
ಇಂಟ್ರೆಸ್ಟ್.
ಸೊ ನನಗೆ ಸ್ಪೋರ್ಟ್ಸ್ ಅಂದ್ರೆ ಮೈಂಡ್ ಫ್ರೆಶ್ ಆಗ್ಬೇಕಂದ್ರೆ ನಾನು ಸ್ಪೋರ್ಟ್ಸೇ ಆಡ್ತಾ ಇದ್ದಿದ್ದು. ಸೊ ನಾವು ಎಕ್ಸಾಮ್ ಹಿಂದಿನ ದಿನಾನು, ನಾನು ಹಾಸ್ಟೆಲಲ್ಲಿ ಇದ್ದಿದ್ದು ಡಿಗ್ರಿ ಓದ್ಬೇಕಾದ್ರೆ. ಸೊ ಹಿಂದಿನ ದಿನಾನು ನಾವು ಆಟ ಎಲ್ಲ ಆಡ್ಕೊಂಡು ಒಂದು 2 ಅವರ್ಸ್ ಆದರೂ ಆಟ ಆಡ್ತಾ ಇದ್ವಿ. ಅವಾಗಲೇ ಮೈಂಡ್ ಫ್ರೆಶ್ ಆಗ್ತಾ ಇತ್ತು.
ಹಾ ಹಾ
ಸೊ ನನಗೆ ಓದೋದ್ರ ಒಂದೇ ಅಲ್ಲ, ಓದೋದು ಇರುತ್ತೆ, ಬಟ್ ಎಲ್ಲ ಬೇರೆ ಥರನೂ ಇರಬೇಕು ಅಂತ ತುಂಬ ಆಸೆ ಇತ್ತು. ಸೊ ಡ್ರಾಯಿಂಗ್ ಕಾಂಪಿಟೇಷನ್ ಅದರಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಡ್ರಾಯಿಂಗ್ ಎಸ್ಸೆ ಆಗಿರ್ಬೋದು, ಆಮೇಲೆ ಬೇರೆ ಇನ್ಯಾವುದಾದ್ರು ಡ್ರಾಮಾ ಆಗಿರ್ಬೋದು, ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡ್ತಾ ಇರ್ತಿದ್ವಿ. ಆ ಫ್ರೆಂಡ್ಸ್ ಜೊತೆ ಎಲ್ಲ ಮಾಡ್ತಾ ಇದ್ದೀವಿ. ಆಮೇಲೆ ಸ್ಪೋರ್ಟ್ಸ್ ಅಂತ ಬಂದರೆ ನನಗೆ ವಾಲಿಬಾಲ್ ಮತ್ತು ಶಟ್ಲ್ ಬ್ಯಾಡ್ಮಿಂಟನ್, ಕ್ರಿಕೆಟ್ ಮೂರು ತುಂಬ ಇಷ್ಟ.
ಮೂರು ಇಷ್ಟ. ಅದ್ ನೋಡಿದೆ ನಾನು.
ಮೂರು ಇಷ್ಟ.
ವಾಲಿಬಾಲ್ ಅಂತಂದ್ರೆ ನಿಮ್ಮ ಪ್ರಶಸ್ತಿ ಎಲ್ಲದರಲ್ಲೂ ಫಸ್ಟ್ ಪೇಜ್.
ಹೌದು.
ಶ್ರೇಷ್ಠ ಫಸ್ಟ್ ಪೇಜ್ ವಾಲಿಬಾಲ್.
ಅದಕ್ಕೆ ನಮಗೆ ಸ್ಕೂಲ್ ತುಂಬಾ ಸಪೋರ್ಟ್ ಮಾಡಿದೆ ಅಂಕಲ್.
ಸಪೋರ್ಟ್ ಆಗಿದೆ.
ಬೇಸ್ಮೆಂಟ್ ಹಾಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಕ್ಯಾರಿ ಮಾಡ್ಕೊಂಡು ಆವಾಗ್ಲಿಂದಾನೇ ನಾವು ಕಲ್ತ್ಕೊಂಡ್ವಿ ಹೆಂಗೆ ಟೈಮ್ ಮೇಂಟೈನ್ ಮಾಡಬೇಕು ಅಂತ ಎಲ್ಲ.
ಹೇಗ್ ಮಾಡ್ಬೇಕು.
ಸೊ ಎಕ್ಸಾಮ್ ಬಂದಾಗ ಹೆಂಗಿರ್ಬೇಕು, ಎಕ್ಸಾಮ್ ಇಲ್ಲದೆ ಇರುವಾಗ ಹೆಂಗೆ ಸ್ಪೋರ್ಟ್ಸ್ಗೆ ಎಷ್ಟು ಆದ್ಯತೆ ಕೊಡಬೇಕು, ಅದೆಲ್ಲ ಅರ್ಥಕೊಂಡು ನಾನು ಆ್ಯಕ್ಚುಲಿ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೆ.
ಮಾಡ್ತಾರೆ. ವೀಕ್ಷಕರೇ, ಒಂದನ್ನ ಗಮನಿಸಿ. ವಿದ್ಯೆ ಮತ್ತು ಓದು ಮತ್ತು ಆಟಗಳು ನಾಣ್ಯದ ಎರಡು ಮುಖ ಇದ್ದಾಗೆ. ಸೊ ಹಾಗಾಗಿ ನಾವು ಎರಡನ್ನೂ ಕೂಡ ತಗೊಂಡಾಗೆ ಆ ನಾಣ್ಯ ಚಾಲ್ತಿ ಆಗೋದು. ಹಾಗೆ ಒಬ್ಬ ವಿದ್ಯಾರ್ಥಿ ಓದಿನಲ್ಲೂ ಇರಬೇಕು, ಆಟೋಪೋಟಗಳಲ್ಲೂ ಕೂಡ ಇರಬೇಕು ಅನ್ನುವಂಥದ್ದಕ್ಕೆ ಶ್ರೇಷ್ಠನೇ ನಾವು ಉದಾಹರಣೆಯನ್ನ ಕೊಡಬಹುದು.
ಮತ್ತೆ ನನಗೆ ಬಹಳಷ್ಟು ಕಾಡ್ತಿರುವಂಥದ್ದು, ಓದುವಂಥ ಸಂದರ್ಭದಲ್ಲಿ ಕೆಲವು ಮಕ್ಕಳೆಲ್ಲವೂ ಕೂಡ ಓದು ಓದು ಅಂತೇಳಿ ಈ ರೀತಿ ಆಟವನ್ನ ಬಿಡುವಂಥದ್ದು, ಟಿವಿಯನ್ನ ಬಿಟ್ಬಿಡುವಂಥದ್ದು, ಮತ್ತೆ ಅವರದೇ ಆದಂಥ ಪ್ರತ್ಯೇಕ ಕೊಠಡಿಗಳಲ್ಲಿ ಕೂತಿ ಗಮನ ಹರಿಸಿ ಕೊನೆಯ ಭಾಗದಲ್ಲಿ ಏನೋ ಆಯ್ತು ಅನ್ನುವಂಥದ್ದನ್ನ ಎಷ್ಟೋ ಮಕ್ಕಳು ನೋಡಿದ್ದೀವಿ, ಅವ್ರು ಎಕ್ಸಾಮೇ ತಗೊಳೋದಿಲ್ಲ ಅಂತ.
ಹೌದು.
ನಿನ್ನನ್ನ ನೋಡಿದಾಗ ಬಹಳ ಖುಷಿ ಆಗ್ತಾ ಇದೆ. ಎರಡನ್ನೂ ಕೂಡ ಸಮತೋಲನದಲ್ಲಿ ಇಟ್ಕೊಂಡು ಓದನ್ನ ಮುಂದಿಟ್ಕೊಂಡು ತಗೊಬಂದು ಇವತ್ತು ಒಂದು ಉನ್ನತ ಮಟ್ಟದ ಪದವಿಯನ್ನ ಪಡ್ಕೊಂಡು ಅದರಲ್ಲೂ ಕೂಡ ಚಿನ್ನದ ಪದಕವನ್ನ ತಗೊಂಡಿರುವಂಥದ್ದಿದೆಯಲ್ಲ, ಇದು ನಾನು ಹೇಳಿ ಅಂತಿದ್ದಲ್ಲ, ಇದು ಸಾಧಕನೇ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ ಅನ್ನುವಂಥ ಮಾತನ್ನ ನಿನಗೆ ಬಹಳ ಅನ್ವಯವಾಗಿ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಅದೇ ನಿಟ್ಟಿನಲ್ಲಿ ಆಗ್ಬೇಕು. ಈಗ ಓದುವಂತ ಸಂದರ್ಭದಲ್ಲಿ ವೇಳಾಪಟ್ಟಿ, ನಿಮ್ಮ ಅಭ್ಯಾಸಗಳು ಹೇಗಿತ್ತು ಅಂತ ನಮ್ಮ ವೀಕ್ಷಕರಿಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಪ್ಪ.
ನನ್ನ ವೇಳಾಪಟ್ಟಿ ಅಂತಂದ್ರೆ ನಾನು 10th ಮುಗಿಸಿದ್ಮೇಲೆ ಮೈಸೂರಿಗೆ ಜಾಯ್ನ್ ಆದೆ, ದಕ್ಷ PU college ಅಂತ. ಅಲ್ಲಿ ಸೈನ್ಸ್ ತಗೊಂಡಿದ್ದೆ. ಸೊ ಅಲ್ಲೇ ಹಾಸ್ಟೆಲ್ಗೆ ಫಸ್ಟ್ ಟೈಮ್ ನಾನು ಜಾಯ್ನ್ ಆಗಿದ್ದೆ. ಅಲ್ಲಿ ತುಂಬಾನೇ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ನಮಗೆ ಹೊಸ ಥರ ಫೀಲಿಂಗ್ ಸ್ಟಾರ್ಟ್ ಆಗಿ ಶುರು ಆಯ್ತು. ಆಮೇಲೆ ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಕ್ಲಾಸ್ ಇರ್ತಾ ಇತ್ತು, 8:30ರಿಂದ 5:30 ತನಕ ಕ್ಲಾಸ್ ಇರ್ತಾ ಇತ್ತು. ಅಲ್ಲೂ ಆಟ ಆಡ್ತಾ ಇದ್ವಿ, ಬಟ್ ತುಂಬಾ ಕಮ್ಮಿ ಆಗೋಯ್ತಲ್ಲ ಆಡೋದು.
Residential hostel.
Residential hostel. So ಅಲ್ಲಿ ತುಂಬಾ ಕಮ್ಮಿ ಆಯ್ತು ಆಟ ಆಡೋದೆಲ್ಲ. ಸೊ ಅಲ್ಲಿಂದ ಸ್ವಲ್ಪ ಆಟದಿಂದ ಡಿವಿಯೇಷನ್ ಆಗಿದ್ದೆ. ಯಾಕಂದ್ರೆ ಸೈನ್ಸ್ ಅಂದ್ರೆ ಅದು ತುಂಬಾನೇ ಇರುತ್ತೆ, ಡೀಪ್ ಆಗಿರುತ್ತೆ.
ಒಂದ್ ಸ್ವಲ್ಪ ಓದನ್ನ ಕೇಳುತ್ತೆ,
ಆಮೇಲೆ ಮೆಡಿಕಲ್ ಅದಕ್ಕೆಲ್ಲ ಟ್ರೈ ಮಾಡಬೇಕು ಅಂತ ಏನಾದ್ರು ತುಂಬಾ ಇರ್ತಾರೆ. ಸೊ ಕಾಲೇಜವರೆಲ್ಲ ಅದಕ್ಕೆ ಆದ್ಯತೆ ಕೊಟ್ಕೊಂಡು ಸ್ಪೋರ್ಟ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿತ್ತು ಅಲ್ಲಿ. ಅದರಿಂದ ಓದೋದ್ರ ಕಡೆಗೆ ಸ್ವಲ್ಪ ಡಿವಿಯೇಟ್, ಅಂದ್ರೆ ಅದ್ರ ಕಡೆ ಕಾನ್ಸಂಟ್ರೇಟ್ ಆಗೋ ಥರ ಆಯ್ತು. ಅದಾದ್ಮೇಲೆ ಸೆಕೆಂಡ್ PUC ಬಂತು, ಕೊರೋನಾ ಬ್ಯಾಚ್ ಆಕ್ಚುಲಿ ನಮ್ದು. ಸೆಕೆಂಡ್ PUC ಅಷ್ಟು ಕಾಲೇಜ್ಗೆ ಹೋಗಿಲ್ಲ, ಮುಗೀತು ಸೆಕೆಂಡ್ PUC ಎಲ್ಲ ಮುಗೀತು. CET ಬರೆದು CETಲಿ ಸಿವಿಲ್ ಇಂಜಿನಿಯರಿಂಗ್ ಎಲ್ಲ ಸಿಕ್ತು. MIT Mysuru ಕಾಲೇಜಲ್ಲಿ ಫಸ್ಟ್ ರೌಂಡಲ್ಲೇ ಸಿಕ್ತು. ಅಲ್ಲಿಗೆ ಕ್ವಾಲಿಫೈ ಆದ ಸೀಟ್ ಸಿಕ್ಕಿದ್ಮೇಲೆ ಅಲ್ಲಿ ಹೋದೆ. ಅಲ್ಲಿ ಹೋಗಾದ್ಮೇಲೆ ಇಲ್ಲಿಂದ ಊರಿಂದ ಓಡಾಡಕ್ಕೆ ತುಂಬಾ ದೂರ ಆಗುತ್ತೆ ಅಂದ್ಬಿಟ್ಟು
ಅಲ್ಲ, ಶ್ರೇಷ್ಠನ್ಗೆ ಎಲ್ಲೋ ಒಂದ್ ಕಡೆ ನಾನು ಡಾಕ್ಟರ್ ಆಗ್ಬೇಕು ಅಂತ ಅನ್ನಿಸ್ನಿಲ್ವಾ?
ಇಲ್ಲ ಅಂಕಲ್, ಅನ್ಸಿಲ್ಲ.
ಅನ್ಸಿಲ್ಲ. ಟೆಕ್ನಿಕಲ್ ಫೀಲ್ಡ್ ಅಲ್ಲೇ ಹೋಗ್ಬೇಕು.
ಹೌದು, ಯಾಕಂದ್ರೆ ಡಾಕ್ಟರ್ ನಮ್ಮ ಮನೇಲಿ ತುಂಬಾ ಇದಾರೆ. ನಮ್ಮ
ಕುಟುಂಬದಲ್ಲಿ ಎಲ್ಲರೂ ಕೂಡ Okay, fine.
ಇದಾರೆ. So ಇನ್ನು ಬೇರೆ ಬೇರೆ ಫೀಲ್ಡ್ ನೋಡೋಣ ಅಂತ ಆಕ್ಚುಲಿ ಎಲ್ಲ ಹೇಳಿದ್ರು, ಡಾಕ್ಟರ್ ಮಾಡೋ, ಮೆಡಿಕಲ್ ಮಾಡೋ ಅಂತ. ನನ್ಗೆ ಇಷ್ಟ ಆಗ್ಲಿಲ್ಲ.
ಇಷ್ಟ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಏನ್ ಇಷ್ಟ ಪಡ್ತಾರೋ ಅದನ್ನ ಓದಿಸುವಂತ ಪ್ರಯತ್ನ ಮತ್ತು ಅವರ ಓದಿನ ಬದ್ಧತೆಗೆ ನಾವು ಕೂಡ ಭದ್ರಾಗ್ಬೇಕು ಅನ್ನುವಂತ ಮತ್ತು ನಿಜವಾಗಿಯೂ ಕೂಡ ಪೋಷಕರಾದಂತೆಯವರು ಗಮನಿಸಬೇಕಾಗುತ್ತೆ ಅನ್ನುವಂಥದ್ದು. ಕಂಟಿನ್ಯೂ.
ಆಮೇಲೆ ನಾವು ಹಾಸ್ಟೆಲ್ ಸೇರ್ಕೊಂಡೆ, ಕಾಲೇಜ್, ಡಿಗ್ರಿ ಕಾಲೇಜ್ಗೆ. ಎದ್ದೇಳೋದು ಆಕ್ಚುಲಿ ತುಂಬಾ ಲೇಟ್. ನಾನು 9 ಗಂಟೆ ಕಾಲೇಜ್ ಇದ್ರೆ ನಾನು ಒಂದು 8 ಗಂಟೆಗೆ ಎದ್ದೇಳ್ತಾ ಇದ್ದೆ. ಬೇಗ ಎಲ್ಲ ರೆಡಿಯಾಗಿ ತಿಂಡಿ ಮಾಡ್ಕೊಂಡು ಕಾಲೇಜ್ಗೆ ಹೋದ್ಮೇಲೆ 9 to 4 ಅಂತ ಕಾಲೇಜಲ್ಲೇ ಮುಗಿತಾ ಇದ್ದೆ. ಅಲ್ಲಿ ಟೀಚಿಂಗ್ ಹೆಂಗ್ ಮಾಡ್ತಾರೆ ಅದನ್ನೆಲ್ಲ ನೋಡ್ಕೊಂಡು, ಅದೆಲ್ಲ ಟೀಚಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ರು ನಮ್ಮ ಕಾಲೇಜಲ್ಲಿ. ಸ್ವಲ್ಪ ಸ್ಕೂಲಲ್ಲಿ ಮಾಡೋ ಥರನೇ ಚೆನ್ನಾಗಿ ಮಾಡ್ತಾ ಇದ್ರು.
ಅದಾದ್ಮೇಲೆ 4 o'clock ಆದ್ಮೇಲೆ ನಮ್ಮ ಬಸ್ ಎಲ್ಲ ಓಡ್ತಾ ಇದ್ದಿದ್ದು 4:20 ಅಷ್ಟೊತ್ತು, ಸ್ಕೂಲ್ ಬಸ್ ಎಲ್ಲ, ಕಾಲೇಜ್ ಬಸ್.
College bus.
ಹಾಂ.
ಕಾಲೇಜ್ ಹೆಸರು ಗೊತ್ತಾಗ್ಲಿಲ್ಲ.
MIT Mysuru ಅಂತ.
MIT.
ಹೌದು.
ಎಲ್ಲಿ ಅದು ಬರೋದು?
ಅದು ಬೆಳವಾಡಿ ಹತ್ರ, ಮೈಸೂರಲ್ಲಿ.
ಬೆಳವಡಿ ಹತ್ರ, ಮೈಸೂರು ಹತ್ರ ಬರೋದು.
ಮೈಸೂರು ಅಂದ್ರೆ ಅದು ಮಂಡ್ಯಕ್ಕೆ ಸೇರಿದ್ದು, ಬಟ್ ಮೈಸೂರು ಕಡೆಯಿಂದ ಹೋಗ್ಬೇಕು ಅಲ್ಲಿಗೆ.
ಓಕೆ. ಅದು ಹತ್ರ ನಿಯರಬಲ್.
ಇಲ್ಲ, ಸ್ವಲ್ಪ ಒಳ ಇಂಟೀರಿಯರ್ ಇದೆ ಸ್ವಲ್ಪ.
ಇಂಟರ್ನಲ್ ಇದೆಯಾ? ಹಾಂ ಹಾಂ ರೈಟ್.
ಆಮೇಲೆ 4:50 ಅಲ್ಲಿ ಬಸ್ ಇಲ್ದೇನೆ ತುಂಬಾ ಕಷ್ಟ ಹೋಗೋದು.
ಹ್ಮ್
ಸೊ ಕಾಲೇಜ್ ಅವರು ಬಸ್ ಫೆಸಿಲಿಟಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ಲಿ.
ಹ್ಮ್
ಸೊ ಬಸ್ ಎಲ್ಲ ಓಡ್ತಾ ಇದ್ದಿದ್ದು 4:15ಗೆ. ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ ಜೊತೆ ಕಾಲ ಕಳೆದು ಒಂದು 4:20 ಅಷ್ಟೊತ್ತಿಗೆ ರೂಮಿಗೆ ಬರ್ತಾ ಇದ್ದೆ.
ಹ್ಮ್ ಹ್ಮ್
ಡ್ರೆಸ್ ಚೇಂಜ್ ಮಾಡ್ಕೊಂಡು ಪುನಃ 4:30ಗೆ ಶಟಲ್ ಬ್ಯಾಡ್ಮಿಂಟನ್ ಆಡ್ತಾ ಇದ್ವಿ.
ಹ್ಮ್
ನಮ್ಮ ಟೀಚರ್ಸ್ ಎಲ್ಲ ಜೊತೆಗೆ ಜಾಯಿನ್ ಆಗ್ತಾ ಇದ್ರು.
ಹ್ಮ್ ಹ್ಮ್
ಸೊ ಅವ್ರ ಫ್ರೆಂಡ್ಸ್ ತರನೇ ನಮಗೆ ಶಟಲ್ ಬ್ಯಾಡ್ಮಿಂಟನ್ ಎಲ್ಲ ಆಡ್ಕೊಂಡು ನಮ್ಮ ಜೊತೆಗೆ ಇದ್ರು.
ಟ್ರೀಟ್ ಮಾಡ್ತಾ ಇದ್ರು. ಹಾಂ ಹಾಂ
ಆಮೇಲೆ ಒಂದು 5 o'clock ಅಷ್ಟೊತ್ತಿಗೆ ವಾಲಿಬಾಲ್ ಶುರು ಮಾಡ್ತಾ ಇದ್ವಿ. ಶಟಲ್ ಕಾಕ್ ನಿಲ್ಲಿಸಿ ವಾಲಿಬಾಲ್ ಸ್ಟಾರ್ಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ವಾಲಿಬಾಲ್ ಒಂದು 7 o'clock ತನಕ ಆಗ್ತಾ ಇತ್ತು.
ಹ್ಮ್
7 to 7:30 ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಒಂದು 8 o'clock ಅಷ್ಟೊತ್ತಿಗೆ ಡಿನ್ನರ್ಗೆ ಹೋಗ್ತಾ ಇದ್ವಿ. ಡಿನ್ನರ್ ಆದಮೇಲೆ ಒಂದು ಅದನ್ನ ಮುಗಿಸ್ಕೊ ಬಂದ ತಕ್ಷಣ ಫ್ರೆಂಡ್ಸ್ ಜೊತೆಗೆಲ್ಲ ಮಾತಾಡ್ಕೊಂಡು ಆಮೇಲೆ ಆನಂತರ ಏನಾದರೂ ಕಾಲೇಜ್ದು ಏನಾದರೂ ಕೆಲಸ ಇದ್ರೆ ಅಥವಾ ಏನಾದ್ರು ಮಾಡಿರೋದೇನಾದ್ರು ಅರ್ಥ ಆಗಿಲ್ಲ ಅಂದ್ರೆ ಇಂಟರ್ನೆಟ್ ಏನಾದ್ರು ನೋಡ್ಕೊಂಡು ಕಲಿಬೋದು, ಆ ಥರ ನೋಡ್ಕೊಂಡು, ಅಥವಾ ಅಸೈನ್ಮೆಂಟ್ಸ್ ಏನಾದ್ರು ಬರೆಯೋದೇನಾದ್ರು ಇದ್ರೆ ಬರ್ಕೊಂಡು, ಅಥವಾ ಇನ್ನೇನಾದ್ರು ಹೋಮ್ವರ್ಕ್ ಥರ ಪ್ರಾಬ್ಲಮ್ಸ್ ಏನಾದ್ರು ಕೊಟ್ಟಿದ್ರೆ, ಸಿವಿಲ್ ಅಂದ್ಮೇಲೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ ಎಲ್ಲ ಇರುತ್ತೆ.
ಹ್ಮ್ ಬರ್ಕೊಂಡು, ಹಾಂ
ಸೊ ಆ ಥರದ್ದೆಲ್ಲ ಏನಾದ್ರು ಮಾಡೋದಿದ್ರೆ ಮಾಡ್ಕೊಂಡು ಒಂದು 11 ಅಷ್ಟೊತ್ತಿಗೆ ಮಲ್ಕೊತಾ ಇದ್ವಿ.
ಅವಕಾಶಗಳಾಯ್ತು. ಹೌದಾ? ಈ ಕಾಲೇಜ್ ಅಂತ ಹೇಳಿದ್ರೆ ಬಹುಶಃ ಉನ್ನತ ಶಿಕ್ಷಣದಲ್ಲಿ ಕಾಲೇಜ್ ಅಂದ್ರೆ ಇದು ಯಾವ್ದು ಇಂಜಿನಿಯರಿಂಗ್ ಕಾಲೇಜ್ ಅಂತ ಹೇಳಿದಾಗ ಸ್ನೇಹಿತರ ಬಳಗ ತುಂಬಾ ಇರ್ತದೆ.
ಹೌದು ಹೌದು
ಅದರಲ್ಲಿ ಬೇರೆ ಬೇರೆ ರೀತಿಯೂ ಇರ್ತದೆ. ಕೆಲವುದು ರ್ಯಾಗಿಂಗ್ ಇರ್ತದೆ, ಕೆಲವರು ದಾರಿ ತಪ್ಪು ಮಕ್ಕಳು ಇರ್ತಾರೆ, ಓದಿದ್ರು ಇರ್ತಾರೆ.
ಹೌದು ಹೌದು ಹೌದು.
ಇಂಥ ನಡುವೆ ಶ್ರೇಷ್ಠನಿಗೆ ಸ್ನೇಹಿತರು ಹೇಗಿದ್ರು?
ಸ್ನೇಹಿತರಂತ ಬಂದ್ರೆ ಆ ವಿಷಯದಲ್ಲಿ ತುಂಬಾ ಪುಣ್ಯ ಮಾಡಿದ್ದೀನಿ ನಾನು. ಯಾಕಂದ್ರೆ ನನಗೆ ಫುಲ್ಲು ಪ್ರೈಮರಿ ಸ್ಕೂಲಿಂದಾನು ಹಿಡಿದು ಇಲ್ಲಿವರೆಗೂ ಫ್ರೆಂಡ್ಸ್ ಯಾರ್ಯಾರಿದ್ದಾರೋ ಎಲ್ಲರೂ ಕಾಂಟ್ಯಾಕ್ಟ್ ಇದ್ದಾರೆ ನನಗೆ.
ಹ್ಮ್ ಹ್ಮ್
ಸೊ ಅವಾಗ ಅವಾಗ ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ.
ಹ್ಮ್
ಆ್ಯಂಡ್ ಓದ್ತೀವಿ ಅಂದ ತಕ್ಷಣ ಫ್ರೆಂಡ್ಸ್ ಕಮ್ಮಿ ಮಾಡ್ಕೋಬೇಕು ಅಂತ ಏನಿಲ್ಲ.
ಹ್ಮ್
ಸೊ ಫ್ರೆಂಡ್ಸ್ ನನಗೆ ತುಂಬಾ ಜಾಸ್ತಿನೇ ಇದ್ರು.
ಹ್ಮ್
ಹಾಸ್ಟೆಲ್ ಆಗಿರ್ಬೋದು, ಎಲ್ಲ ಕಡೆನೂ ಬರ್ತ್ಡೇ ಅಂತೆಲ್ಲ ಬರ್ತಾ ಇತ್ತು.
ಹ್ಮ್
ಸೊ ಯಾರ ಬರ್ತ್ಡೇ ಬಂದ್ರೆ ನಾನು ಮಿಸ್ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಹೊರಗಡೆ ಹೋಗೋದಾಗ್ಲಿ, ಹಾಸ್ಟೆಲಲ್ಲೇ ಆಗಿರ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಕಾಲೇಜಲ್ಲೇ ಆಗಿರ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಒಬ್ರು ಬರ್ತ್ಡೇನು ಮಿಸ್ ಮಾಡ್ತಾ ಇರ್ಲಿಲ್ಲ. ಸೊ ಹಂಗೆ ಆಮೇಲೆ ಸೀನಿಯರ್ಸ್ ಎಲ್ಲ ಇರ್ತಾರೆ ಹಾಸ್ಟೆಲ್, ಸೀನಿಯರ್ಸ್ ಜೂನಿಯರ್ಸ್ ಎಲ್ಲ ಇರ್ತಾರೆ.
ಹ್ಮ್
ಯಾವತ್ತೂ ನಮ್ಗೆ ಆ ಥರ ಅನ್ಸೇ ಇಲ್ಲ, ಅವರೆಲ್ಲ ಫ್ರೆಂಡ್ಸ್ ಥರನೇ ಟ್ರೀಟ್ ಮಾಡಿದ್ದಾರೆ ನಮ್ಮನ್ನ.
ಇನ್ನೊಂದು, ಶ್ರೇಷ್ಠನ್ಗೆ ಇಷ್ಟೆಲ್ಲ ಸ್ನೇಹಿತರಿದ್ರೆ ಅಂತ ಹೇಳಿದ್ರೆ ಒಂದ್ ಮಾತು ಹೇಳ್ಬೋದೇನೋ ಡಿಂಪುಗೆ, ಸ್ನೇಹಜೀವಿ ಅಂತ.
ತುಂಬಾ ದೊಡ್ಡ ಮಾತು.
ಇರ್ಬೋದು. ಯಾಕೆಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಆರ್ತಿ ಸೆಲೆಬ್ರೇಟ್ ಮಾಡಿ ಜೊತೆಗೆ ಇಟ್ಕೊಂಡು ಕರ್ಕೊಂಡು ಹೋಗೋದು ತುಂಬಾ ಕಷ್ಟ.
ಹೌದು.
ಈ ನಿಟ್ಟಿನಲ್ಲಿ ಒಂದು ಸ್ನೇಹ ಬಳಗ ನಿನ್ ಜೊತೆಗೆ ಇದೆ ಅಂತ ಹೇಳಿದ್ರೆ ಆ ಸ್ನೇಹ ಕೊಡುವಂತ ಒಂದು ಗೌರವ ಅಂತ ನಾನು ಕೂಡ ಅನ್ಕೊಳ್ತೇನೆ.
ಹೌದು.
ಇನ್ನು ಮುಖ್ಯವಾಗಿ ಬರೋದಾದ್ರೆ ನಾವು ಚಿನ್ನ ಪದಕವನ್ನ ಪಡ್ಕೊಳ್ತೀವಿ ಅಂತ ಹೇಳ್ಬೇಕಾದ್ರೆ ಓದಿನ ಜೊತೆಯಲ್ಲಿ ಇನ್ನೊಂದಷ್ಟು ಬೇರೆ ಬೇರೆ ರೀತಿಯಾದಂತ ಓದುವಂತ ವಿಧಾನಗಳಾಗಿರ್ಬೋದು ಅಥವಾ ಸೋರ್ಸ್ ಆಗಿರ್ಬೋದು, ಈ ನಿಟ್ಟಿನಲ್ಲಿ ಯಾವ ರೀತಿ ತಯಾರಿಗಳಾಗ್ತಾ ಇತ್ತು?
ಮೊದಲನೇದಾಗಿ ನಮ್ಮ ಕಾಲೇಜ್ ಕಡೆಯಿಂದ ತುಂಬಾ ನೋಟ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ರು ಆಕ್ಚುಲಿ. ಏನು VTU ಅಲ್ಲಿ, VTU ಅಂದ್ರೆ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಅಂತ, ಅವ್ರ ಬೋರ್ಡ್ ಇಂದ ನಮಗೆ ಕೊಟ್ಟಿರೋದು ಗೋಲ್ಡ್ ಮೆಡಲ್ ಆಕ್ಚುಲಿ. ಸೊ ಅವರು ಈಗ 10th board ಹೆಂಗಿರುತ್ತೆ ಆ ಥರ ನಮಗೆ ಡಿಗ್ರಿ ಇಂಜಿನಿಯರಿಂಗ್ ಅಲ್ಲಿ ಬೋರ್ಡ್ ಅದು. ಸೊ ಅವ್ರ ಸಿಲೆಬಸ್ ಏನ್ ಹಾಕಿರ್ತಾರೆ, ನಮಗೆ 21 ಸ್ಕೀಮ್ ಕೊರೋನಾ ಬ್ಯಾಚ್ ಅಂದ್ಬಿಟ್ಟು ಸ್ಕೀಮ್ ಎಲ್ಲ ಚೇಂಜ್ ಆಯ್ತು ಸ್ವಲ್ಪ. ಸೊ ಅದಕ್ಕೆ ಆ ಸಿಲೆಬಸ್ಗೆ ಏನ್ ಬೇಕು, ಸ್ಕೀಮ್ಗೆ ಏನ್ ಬೇಕು, ನೋಟ್ಸ್ ರೆಡಿ ಮಾಡಿ ನಮ್ಗೆ ಆನ್ಲೈನ್ ಮುಖಾಂತರ ಅಥವಾ ಆಫ್ಲೈನ್ ಮುಖಾಂತರ ಕೊಟ್ಟು, ತುಂಬಾ ನಮ್ಗೆ ಎಕ್ಸಾಮ್ ಅಂದ್ರೆ ತುಂಬಾ ಭಯ ಆಗ್ಬಾರ್ದು, ಈಸಿ ಫೀಲ್ ಆಗ್ಬೇಕು ಅನ್ನೋ ತರ ನೋಟ್ಸ್ ಎಲ್ಲ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ರು. ಆಮೇಲೆ ಕ್ಲಾಸಲ್ಲಿ ತುಂಬಾ ಪಾಠ ಚೆನ್ನಾಗಿ ಮಾಡ್ತಾ ಇರೋದ್ರಿಂದ ಕ್ಲಾಸಲ್ಲೇ ಸ್ವಲ್ಪ ಚೆನ್ನಾಗಿ ಗಮನ ಕೊಡ್ತಾ ಇದ್ದೆ.
ಪಾಠದ ಜೊತೆಗೆ ರಿವಿಷನ್ ಕೂಡ
ರಿವಿಷನ್ ಕೂಡ ಎಲ್ಲ ಆಗ್ತಾ ಇತ್ತು. ಎಕ್ಸಾಮ್ ಟೈಮಲ್ಲಿ ಫುಲ್ A to Z ಏನೇನು ಕಂಪ್ಲೀಟ್ ನೋಟ್ಸ್ ಇದೆ ಎಲ್ಲನೂ ಕೊಡ್ತಾ ಇದ್ರು ಕಾಲೇಜ್ ಕಡೆಯಿಂದ.
ಆಗ್ತಾ ಇದೆ.
ಆಗ್ತಾ ಇತ್ತು.
ಈಗ ಫೈನಲ್ ಇಯರ್ ಅಲ್ಲಿ ಎಕ್ಸಾಮ್ ಬರೆದ ನಂತರ ಏನಾದ್ರೂ ಕೂಡ ನನಗೆ ಈ ರೀತಿ ಅಚೀವ್ಮೆಂಟ್ಗೆ, ನನಗೆ ಸಾಧನೆಗೆ ಏನಾದ್ರೂ ಚಿನ್ನದ ಪದಕ ಸಿಗ್ತದೆ ಅನ್ನೋಂಥ ನಿರೀಕ್ಷೆಗಳೇನಾದ್ರು ಇತ್ತಾ?
ಇಲ್ಲ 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 ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಮ್ಗೆ ಈಗ ಮೇ ಅಲ್ಲಿ ಮುಗೀತು ಇಂಜಿನಿಯರಿಂಗ್.
2025-26.
ಹಾ, ಹೌದು.
ಈ ಸಲ?
ಈ ಸಲ.
ಈ ಸಲ.
ಈ ಸಲ.
ಕಂಗ್ರಾಟ್ಸ್.
<laughs> Thanks. ನಮ್ದು ಫೇರ್ವೆಲ್ ಡೇ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಬರ್ಬೇಕಾದ್ರೆ ಅಯ್ಯೋ ಇನ್ನೇನ್ ಮುಗೀತಲ್ಲ ಕಾಲೇಜ್ ಅಂತ ಇನ್ನೇನು ಮೈಂಡಲ್ಲಿ ಥಾಟ್ ಇರ್ಲಿಲ್ಲ. ಮುಗೀತಲ್ಲ, ಇನ್ನೇನು ಮಾರ್ಕ್ಸ್ ಕಾರ್ಡ್ ಇಸ್ಕೊಳಕ್ ಮಾತ್ರ ಬರ್ಬೇಕು ಕಾಲೇಜ್ಗೆ ಅನ್ಕೊಂಡು ಮೈಂಡ್ ಸೆಟ್ ಮಾಡ್ಕೊಂಡು ಬಂದೆ ನಾನು. ಸೊ ಇನ್ನು ಪ್ಲೇಸ್ಮೆಂಟ್ ಆಗಿದೆ ಬೆಂಗಳೂರಲ್ಲಿ. ಅಲ್ಲಿಗೆ ಹೋಗಕ್ಕೆ ನನ್ನ ಮೈಂಡ್ ಫಿಕ್ಸ್ ಮಾಡ್ಕೊಂಡು ರೆಡಿ ರೆಡಿ ಆಗ್ತಾ ಇದೆ ಆಕ್ಚುಲಿ. ಅಲ್ಲಿಗೆ ಹೋಗಕ್ಕೆ ಇನ್ನೊಂದು 3 ಡೇಸ್ ಅನ್ನುವಾಗ ನಮ್ಗೆ ಈ ತರ ಅನೌನ್ಸ್ ಆಯ್ತು ಗೋಲ್ಡ್ ಮೆಡಲ್ ಅಂತ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಕ್ಚುಲಿ ನಾನು. ಕಾಲೇಜ್ ಕಡೆಯಿಂದ ಫೋನ್ ಮಾಡಿ ಕಂಗ್ರ್ಯಾಚುಲೇಷನ್ಸ್, ಗೋಲ್ಡ್ ಮೆಡಲ್ ಬಂದಿದೆ ನಿನ್ಗೆ ಅಂತಂದ್ರೆ ನನ್ಗೆ Surprise ಆಯ್ತು.
Surprise. ಆ ಕ್ಷಣಕ್ಕೆ ಏನ್ ಅನ್ನಿಸ್ತು?
ನನ್ಗೆ ಆಕ್ಚುಲಿ ಗೋಲ್ಡ್ ಮೆಡಲ್ ಎಲ್ಲಿಂದ, ನಂಗೆ ಆಕ್ಚುಲಿ ಮೈಂಡ್ ಬ್ಲಾಕ್ ಆಗ್ಬಿಡ್ತು.
ಆ ಕ್ಷಣಕ್ಕೆ.
ಹೌದು. ಎಲ್ಲಿ ಹೆಂಗೆ ಗೋಲ್ಡ್ ಮೆಡಲ್ ನನ್ಗೆ ಹೆಂಗ್ ಸಾಧ್ಯ ಬರಕ್ಕೆ ಅಂತ ನಾನು ತುಂಬಾ ಯೋಚನೆ ಮಾಡಿದೆ. ಆಮೇಲೆ ಅವ್ರು ಹೆಂಗೆ ಹೆಂಗೆ ಅಂತೆಲ್ಲ ಬಿಡಿಸಿ ಹೇಳಿದ್ರು. ಅದರಿಂದ ತುಂಬಾ ಖುಷಿ ಆಯ್ತು. ನಮ್ಮ ತಂದೆಗೆ ಬಂದು ಫಸ್ಟ್, ಅವ್ರು ಆಕ್ಚುಲಿ ಮನೇಲಿ ಇದ್ರು ಅವಾಗ, ನಾನು ಮನೇಲೇ ಇದ್ದೆ. ಅವ್ರಿಗೋಗಿ ಫಸ್ಟ್ ಈ ತರ ಬಂದಿದೆ ಅಂತ ಅಂತ ಹೇಳಿದೆ. ತುಂಬಾ ಖುಷಿ ಪಟ್ರು ಅವರು.
ಇಡೀ ಮನೆಯಲ್ಲಿ ಸಂಭ್ರಮದ ವಾತಾವರಣ.
ಮನೇಲಿ ಯಾರು ಇಲ್ಲ, ಅವ್ರೊಬ್ರೇ ಇದ್ದಿದ್ದು.
ಒಬ್ರೇನಾ?
ತಂಗಿನೂ ಇರ್ಲಿಲ್ಲ, ಅಮ್ಮನೂ ಇರ್ಲಿಲ್ಲ. ಆಮೇಲೆ ಅಮ್ಮ ಬಂದ್ಮೇಲೆ ನೈಟ್ ಒಂದು 11ಗೆ ಅಮ್ಮನ್ಗೆ ಹೇಳಿದ್ ನಾನು. ಅವರು ತುಂಬಾ ಇರ್ಲಿಲ್ಲ, ಅಮ್ಮನೂ ಇರ್ಲಿಲ್ಲ.
ಅಪ್ಪ ಅಮ್ಮನಿಗೆ ಖುಷಿ.
ಆಮೇಲೆ ಅಮ್ಮ ಬಂದ್ಮೇಲೆ ನೈಟ್ ಒಂದು 11ಗೆ ಅಮ್ಮನ್ಗೆ ಹೇಳಿದ್ ನಾನು. ಅವರು ತುಂಬಾ
ಅಪ್ಪ ಅಮ್ಮನಿಗೆ ಖುಷಿ ಆಯ್ತು.
ನಂಗೆ ಫೋನ್ ಮಾಡಿ ಎಲ್ಲ.
ಮೂಲತಃ ಅಮ್ಮ ಶಿಕ್ಷಕಿ, ಅಪ್ಪ ಬಿಸ್ನೆಸ್ ಮ್ಯಾನ್.
ಶಿಕ್ಷಕಿ, ಹೌದು.
ಹೌದಲ್ಲ?
ಹೌದು.
ಸೊ ಆ ಟೈಮಲ್ಲಿ ಹೇಳಿದಂತ ಸಂದರ್ಭದಲ್ಲಿ ಅವರ ಒಂದು ಪ್ರಕ್ರಿಯೆ ಹೇಗಿತ್ತು, ಅವ್ರ ರಿಯಾಕ್ಷನ್ ಹೇಗಿತ್ತು?
ನಮ್ಮ ತಂದೆ ತಾಯಿಗೆ ಆಕ್ಚುಲಿ ನಾನು ನನ್ನ ತಂಗಿನೇ ಪ್ರಪಂಚ.
ಹಾ ಹಾ
ಅದರಿಂದ ನಾವು ಏನೇ ಮಾಡಿದ್ರು ಅವ್ರು ತುಂಬಾ ಖುಷಿ ಪಡ್ತಾರೆ.
ಖುಷಿ ಪಡ್ತಾರೆ.
ಅವ್ರಿಗೆ ಅವಮಾನ ಆಗಂತ ಕೆಲಸನ ಯಾವತ್ತೂ ಮಾಡೋದಿಲ್ಲ.
Good family.
Good family. And ಅವ್ರ ಕನ್ಸೇ ನಾವು. ಸೊ ನಾನು ಈ ತರ ಒಂದು ಸಾಧನೆ ಮಾಡಿದೀನಿ ಅಂತಂದ್ಮೇಲೆ ಅವ್ರಿಗೆ ಹೇಳಕ್ ಆಗದಿರೋ ಅಷ್ಟು ಖುಷಿ ಆಗಿರುತ್ತೆ. ಅದನ್ನ ತೋರ್ಸ್ಕೊಂಡ್ರು ಕೂಡ ಅವರು ಎಲ್ಲ ಹಗ್ ಮಾಡಿ ಎಲ್ಲ.
ಯಾಕೆ ಅಂತ ಹೇಳಿದ್ರೆ ಓದು ಸಹಜವಾಗಿ ಓದ್ತಾರೆ, ಆದ್ರೆ ಯಾವುದೇ ಒಂದು ಗುರಿ ಇರೋದಿಲ್ಲ. ಆ ಗುರಿಯನ್ನ ತಲುಪಿದಾಗ ಅದರ ಆನಂದನೇ ಬೇರೆ.
ಹೌದು.
ಹೌದಲ್ವಾ? ಆ ಕಾರಣಕ್ಕೋಸ್ಕರ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ.
ಹೌದು.
ಯಾಕೆಂದ್ರೆ ನಮ್ಮ ನಗರದಲ್ಲಿ ಹಿಂದುಳಿದ ಜಿಲ್ಲೆ, ಓದೋರು ಯಾರು ಇಲ್ಲ ಅನ್ನುವಂಥದ್ದು ಒಂದು ಅಣೆಪಟ್ಟೆ ಇದೆ.
ಹೌದು.
ಆದ್ರೆ ನಮ್ಮ ಹುಡುಗ ಈ ಭಾಗದಿಂದ ಒಂದು ಗೋಲ್ಡ್ ಮೆಡಲ್ ಅನ್ನು ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇಡೀ ಸಂಭ್ರಮದ ಕ್ಷಣ ಇವೆಲ್ಲವೂ ಕೂಡ. ಆ ನಿಟ್ಟಿನಲ್ಲಿ ಕೂಡ ನಾವು ಈ ಭಾಗಕ್ಕೆ ಬಂದಂತಿದ್ದು. ಸೊ ಈಗ ಇಷ್ಟೆಲ್ಲ ನಾವು ಮಾತಾಡಿದ್ದೀವಿ, ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಇಲ್ಲಿ ತನಕ ನಿಮ್ ಬೇಕು ಬೇಡಗಳನ್ನೆಲ್ಲವನ್ನ ಪೂರೈಸಿದಂತ ಅಪ್ಪ ಅಮ್ಮನವನ್ನ ನಮ್ಗೆ ಪರಿಚಯ ಮಾಡ್ಕೊಡ್ತೀರಾ?
ಪರಿಚಯ ಮಾಡ್ಕೊಡ್ತೀನಿ.
ಯಾಕೆಂದ್ರೆ ಅವರು ಕೂಡ ಈ ಸಂಭ್ರಮದಲ್ಲಿ ಭಾಗಿಯಾಗಿ ಹೋಗೋಣ, ನೋಡೋಣ ಅವ್ರನ್ನ, ಮಾತಾಡ್ಸೋಣ.
ಹೌದು. ಹೋಗೋಣ. ಅವಾಗ ಇನ್ನೊಂದು ಮಾತು ನಮ್ಮ ತಂದೆ ತಾಯಿ ಅವರಷ್ಟೇ ಪ್ರೀತಿ ತೋರಿಸಿರೋ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಪ್ರಶಾಂತ್ ಅಂದ್ಬಿಟ್ಟು ಅವ್ರು IFS officer ಆಗಿದ್ರು, ರಿಟೈರ್ಡ್ ಅವರು.
ಹೇಳಿ, ಖಂಡಿತ. ಹಾ ಹಾ
ನಮ್ಮ ದೊಡ್ಡಮ್ಮ ಸೆಂಟ್ರಲ್ ಗೌರ್ಮೆಂಟ್ ಟೀಚರ್, ಕೇಂದ್ರೀಯ ವಿದ್ಯಾಲಯ ಬೆಂಗಳೂರು ಟೀಚರ್ ಆಗಿದ್ರು, ಅವರೇ ರಿಟೈರ್ಡ್ ಆಗಿದ್ದಾರೆ. ಸೊ ನಮ್ಮ ತಂದೆ ತಾಯಿ ಅಷ್ಟೇ ಪ್ರೀತಿ ಅವರು ತೋರಿಸಿದ್ದಾರೆ.
ಅವ್ರಿಗೂ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ.
ಹೌದು. ಕೃತಜ್ಞತೆ ಅವ್ರಿಗೆ ತುಂಬಾ ದೊಡ್ಡ thanks ಹೇಳ್ಬೇಕು ನಾನು.
ಸರಿ, ಖಂಡಿತವಾಗಿಯೂ. ಯಾಕೆ ಅಂತ ಹೇಳಿದ್ರೆ ಕಾಣದ ಕೈಗಳು ಎಷ್ಟೋ ಕೆಲಸಗಳು ಮಾಡಿರ್ತವೆ ನಮ್ಮ ಹಿಂದೆ, ನಮ್ಗೆ ಗೊತ್ತಾಗಿರೋದಿಲ್ಲ.
ಹೌದು.
ಹೌದಲ್ಲ? ಅಪ್ಪ ಅಮ್ಮ ಇರ್ಬೋದು, ನೀವ್ ಹೇಳ್ದಂಗೆನೆ ಕೂಡ ಅದರ ಅಪಾರವಾದಂತ ಕೈಗಳು ನಮ್ ಜೊತೆಗೆ ಆಶೀರ್ವಾದ ಇನ್ಯಾವುದೇ ರೀತಿಲಿ ಆದ್ರೂ ಕೂಡ ನಮ್ಮ ಏಳಿಗೆಗೆ, ನಮ್ಮ ಶ್ರೇಯಸ್ಗೆ ಅವರು ಕೂಡ ಸಾಧಕರಿಗೆ ನಮಗೂ ಕೂಡ ಅವರು ಸಹಕಾರ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ನಮ್ಮ ವಾಹಿನಿ ಮುಖಾಂತರ ಈ ಸಂದರ್ಭದಲ್ಲಿ ಕೃತಜ್ಞತೆ ಹೋಗೋಣ, ಮಾತಾಡ್ಸೋಣ.
ಕೃತಜ್ಞತೆ. ಹೋಗೋಣ.
Okay, thank you. ಎಷ್ಟ ಈಗ ಮನೆ ಒಳಗಡೆ ಇದ್ದೀವಿ. ಈಗ ಅಪ್ಪ ಅಮ್ಮನ ನೀನು ಪರಿಚಯ ಮಾಡ್ಕೊಡು, ನಮ್ಮ ವೀಕ್ಷಕರು ಕೂಡ ಅದನ್ನ ಗಮನಿಸ್ಲಿ. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿ ಆದಂತೆಯವರು ಮಕ್ಕಳ ಜವಾಬ್ದಾರಿಗಳನ್ನ ಹೇಗ್ ತಗೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಇವರನ್ನು ಕೂಡ ಈ ವೇದಿಕೆಯಲ್ಲಿ ಈ ಒಂದು ಮನೆಯ ಒಳಭಾಗದಲ್ಲಿ ನಾವು ಪರಿಚಯ ಮಾಡ್ಕೊಡೋಣ. ಯಾರ್ಯಾರು ಅಂತ ನೀನೇ ಪರಿಚಯ ಮಾಡ್ಕೊಡಪ್ಪ.
ಮೊದಲನೇದಾಗಿ ನನ್ನ ತಂದೆಯವರು ನಂಜುಂಡಸ್ವಾಮಿ, ನಂಜುಂಡಸ್ವಾಮಿ ಎಸ್ ಅಂತ ಅವ್ರ ಹೆಸರು.
ಸರ್ ನಮಸ್ಕಾರ. ನಂಜುಂಡಸ್ವಾಮಿ ಅವರು. ಸರ್ ನಮಸ್ತೆ.
ಸನ್ ಆಫ್ ಸಿದ್ದಯ್ಯ.
ಇವರು
ನನ್ನ ತಾಯಿ ಭವಾನಿ ದೇವಿ ಅಂತ.
ಭವಾನಿ ದೇವಿ. ನಮಸ್ತೆ ಮೇಡಮ್, ನೀವು ಶಿಕ್ಷಕರಿ ಅಂತ ಗೊತ್ತಾಗಿದೆ.
ಹೌದೌದು, ಪ್ರೈಮರಿ ಸ್ಕೂಲ್ ಟೀಚರ್ ನಾನು.
ಟೀಚರ್ಸ್, ಒಳ್ಳೇದಾಗ್ಲಿ ಮೇಡಮ್.
ನನ್ನ ತಂಗಿ ಶ್ರೇಯಾ ಅಂತ.
ಹೆಂಗಲ್ ಶ್ರೇಯಾ, ನಮಸ್ತೆ.
ಅವಳು ಸ್ಪೀಚ್ ಅಂಡ್ ಹಿಯರಿಂಗ್ ಓದ್ತಾ ಇದ್ದಾಳೆ ಇವಾಗ ಮೈಸೂರಲ್ಲಿ.
ಹೌದಾ? Okay, super sir. ಈಗ ನಾನು ನಿಮ್ಮ ಹುಡುಗನ ಮಾತಾಡಿಸ್ದೆ.
ಹಾಂ ಸರ್.
ಅವರು ಎಲ್ಲರೂ ಕೂಡ ಅದರಿಂದ ನೀವಿದ್ದೀರಾ, ಮತ್ತೆ ಅವ್ರ ಅಂಕಲ್ ಆಂಟಿ ಅವ್ರದ್ದು ಕೂಡ ಹೇಳಿದ್ರು. ಚಿನ್ನದ ಪದಕ ನಮ್ಮ ಹುಡುಗ ಒಂದು ಸಿವಿಲ್ ಇಂಜಿನಿಯರಿಂಗ್ ಮುಗಿದಂತ ಸಂದರ್ಭದಲ್ಲಿ ರಾಜ್ಯಪಾಲರಿಂದ ಪಡೆದಿದ್ರೆ ಅಂದಾಗೆ ನಿಮ್ಗೆ ಏನ್ ಅನ್ನಿಸ್ತು ಸರ್?
ಸರ್, ಆ ಸಂತೋಷ ಹೇಳಕ್ಕಾಗಲ್ಲ, ತುಂಬ ಖುಷಿ ಆಯಿತು.
ಹಾ
ಅದು ಹೇಳಕ್ಕಾಗಲ್ಲ ಸರ್.
ಆಗಲ್ಲ.
ಅಷ್ಟೊಂದು ಖುಷಿ ಆಯ್ತು.
ಯಾಕೆ ಅಂತ ಹೇಳಿದ್ರೆ
ಈಗಲೂ ಆ ಕ್ಷಣ ನೆನ್ಸ್ಕೊಂಡ್ರೆ ನೋಡಿ ಭಾವುಕರಾಗ್ಬಿಡ್ತೀವಿ.
ಭಾವುಕರಾಗ್ತೀವಿ. ಮೇಡಮ್, ನಿಮ್ಗೆ?
ನಮಸ್ತೆ. ಮೊದಲನೇದಾಗಿ ನಿಮ್ಮ ವಾಹಿನಿಗೆ ನಮ್ದೊಂದು ದೊಡ್ಡ ನಮಸ್ಕಾರಗಳನ್ನ ತಿಳಿಸ್ತಾ ಇದೀವಿ. ಇಂಥ ಒಂದು ಸಾಧನೆಯನ್ನ ಗುರುತಿಸಿ ನೀವು ಒಂದು ಸಂದರ್ಶನ ತಗೋತಾ ಇರೋದು ನಿಜಕ್ಕೂ ಒಂದು ಹೆಮ್ಮೆ ಸಂಗತಿ. ಇದರಿಂದ ಒಂದಷ್ಟು ಮಕ್ಕಳಿಗೆ ಅವ್ರ ಸ್ಫೂರ್ತಿ ಸಿಕ್ಕಿ ಅವರು ಕೂಡ ಇಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಲಿ ಅಂತನ್ನುವಂತಹ ಸದುದ್ದೇಶದಿಂದ ಇದನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ ತುಂಬಾ ಧನ್ಯವಾದಗಳು. ಮತ್ತು
ನಾವು ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದೀವಿ ಮೇಡಮ್. ಯಾಕೆ ಅಂತಂದ್ರೆ ಇವತ್ತು ದಾರಿ ತಪ್ಪಂತ ಮಕ್ಕಳು, ಓದಿರಂತ ಮಕ್ಕಳೆಲ್ಲ ಇದ್ದಾರೆ. ಆದ್ರೆ ಇಂಜಿನಿಯರಿಂಗ್ ಕಾಲೇಜಿಗೆ ಹೋದಾಗ ಓದೇ ಕಷ್ಟ ಅನ್ನುವಂತ ಸಂದರ್ಭದಲ್ಲಿ ನಮ್ಮ ಚಾಮರಾಜನಗರದ ಹುಡುಗ ಅಂತಾನೆ ಹೇಳ್ಕೊಳ್ತೇನೆ ನಾನು. ಯಾಕೆ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ನಗರದ ಹುಡುಗರು ತುಂಬಾ ಕಡಿಮೆ ಓದುವಂಥದ್ದು. ರಾಜ್ಯಪಾಲರಿಂದ ಇವತ್ತು ಚಿನ್ನವನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆಗೆ ಸಲ್ಲುವಂತ ಗೌರವ ಅಂತ ಅನ್ಕೊಂಡಿದ್ದೀನಿ. ಲಾಸ್ಟು ನಿನ್ಗೇನ್ ಅನಿಸ್ತಪ್ಪ? ನಿಮ್ಮ ಅಣ್ಣ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಪಾರ್ಟಿ ಮಾಡಿದ್ರಾ? ಸೆಲೆಬ್ರೇಟ್ ಮಾಡಿದ್ರಿ ಮನೇಲಿ ಎಲ್ಲ ಸೇರಿ? ಹೌದಾ? ಈಗ ಸರ್, ಈಗ ಮುಂದೆ ಏನ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀರಿ ಸರ್?
ಸರ್, ನಾವು ಅವನಿಗೆ IPS ಮಾಡಿಸ್ಬೇಕು ಅಂತ ಸೊ ಮುಗಿಸ್ಕೊಂಡು ನೀವು ಕೋಚಿಂಗ್ ಕ್ಲಾಸ್ಗೆ ಹೋಗಪ್ಪ.
ಆಸೆ.
ಅವನಿಗೆ 6 ತಿಂಗಳ ಹಿಂದೆನೆ ಸೆಲೆಕ್ಷನ್ ಆಗ್ಬಿಟ್ಟಿದೆ ಕ್ಯಾಂಪಸ್ ಅಲ್ಲಿ.
ಕ್ಯಾಂಪಸ್ ಅಲ್ಲಿ.
ಸೊ ಅವನು ಅಲ್ಲಿಗೆ ಹೋಗ್ಲಿಕ್ಕೆ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಈಗ ಅವನು ಒಂದ್ ವರ್ಷನಾದ್ರೂ ಅಲ್ಲಿ ಮಾಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಕಂಟಿನ್ಯೂ ಮಾಡ್ತೀನಿ ಅಂತ.
ನಾವು ಆಯ್ತು ಅಂತೇಳಿ ಅವನಿಗೆ ಡಿಸ್ಕರೇಜ್ ಮಾಡೋದು ಬೇಡ ಅಂತ.
ಸರ್, ಓದೋ ಹುಡುಗ ಒಂದು MTech ಉನ್ನತ ಸ್ಥಾನಕ್ಕೆ ಏನೇನು ಅವಕಾಶಗಳಿದೆ ಓದುವಂತ ಮಕ್ಕಳನ್ನ ಓದಿಸ್ಬಿಡಿ ಸರ್. ಕೆಲಸ ನಿರಂತರವಾಗಿರ್ತದೆ, ಅದು ನಿಮ್ಗೆ ಹೇಳಕ್ಕೆ ಬೇಕಾಗಿಲ್ಲ. ಯಾಕೆಂದ್ರೆ ನೀವೆಲ್ಲ ರೋಲ್ ಮಾಡಲ್ ಈಗ <laughs> ನಮ್ಮ ಎಲ್ಲ ವೀಕ್ಷಕರಿಗೂ ಕೂಡ. ಹಾಗಾಗಿ ಶ್ರೇಯಾ ಅವ್ರ ಡಿಂಪು ನೋಡ್ಲಿಕ್ಕೂ ಚೆನ್ನಾಗಿದೆಯಾ? ಆಯ್ತಲ್ಲಪ್ಪ, ನಾನು ಮತ್ತೊಂದ್ಸರಿ ಯಾಕೆ ಹೇಳಿದ್ದೀನಿ ಅಂತ ಹೇಳಿದ್ರೆ, ನೀನ್ ಏನೇನು ಆಸೆಗಳಿದೆಯೋ, ಓದುವಂತ ಆಸೆಗಳು ಏನಿದೆಯೋ ಅದು ಓದಿಸ್ಲಿಕ್ಕೆ ಅಂತ ಅವ್ರು ರೆಡಿ ಇದ್ದಾರೆ. ನಿನ್ನ ಅಚೀವ್ಮೆಂಟ್ ಒಂದು ಹೆಗ್ಗುರುತಾಗಿ ಉಳ್ಕೋಬೇಕು, ಇಡೀ ಜಿಲ್ಲೆಗೆ ಒಂದು ಹೆಗ್ಗುರುತಾಗಿ ಬಂತು ಅಂತ ಹೇಳಿದಾಗ ಇಂಥವ್ರ ಮಕ್ಕಳು ಇಂಥವ್ರು ಅನ್ನುವಂಥದ್ದು ಶಾಶ್ವತವಾಗಿ ಜನರಲ್ಲಿ ಉಳ್ಕೋಬೇಕು ಅಂತ ಕಾರ್ಯಗಳು ನಿಮ್ಮಿಂದ ಆಗ್ಬೇಕು ಅಂತ ನಾನು ಬಯಸ್ತಾ ಇದ್ದೀನಿ.
ಖಂಡಿತ.
ನಿನ್ನ ಫ್ಯೂಚರ್ಗೆ ನಮ್ಮ ವಾಹಿನಿ ಕಡೆಯಿಂದ ಈಗಲೇ ಆಲ್ the best ಹೇಳ್ತಾ ಇದ್ದೀವಿ. ಮೇಡಮ್, ಈಗ ಈ ಫೋಟೋಲಿ ಕಾಣ್ತಿರುವಂಥವ್ರು ಬಹಳಷ್ಟು ಪ್ರೀತಿ ಇಟ್ಕೊಂಡಿರುವಂತ ಅಂಕಲ್ ಆಂಟಿ ಅಂತ ಹೇಳಿದ್ರು.
ಹೌದು.
ಸೊ ಇವ್ರ ಬಗ್ಗೆ ನೀವು ತಿಳಿಸ್ಕೊಡಿ, ಬಾಲ್ಯದಲ್ಲಿ ಹೇಗಿತ್ತು, ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಶ್ರೇಷ್ಠನ್ಗೆ ಅಂತ.
ಇವರು ನಮ್ಮ ಮಾವನವರು, ನಮ್ಮ ಸೋದರ ಮಾವನವರು, ನಮ್ಮ ಯಜಮಾನ್ರವರ ಅಣ್ಣ ಅವರು.
ಅಣ್ಣ.
ಅವರು ಅವರ ಶ್ರೀಮತಿಯವರು ನೀಲಾದೇವಿ ಅಂತ, ಅವರು ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ನಮ್ಮ ಮಾವನವರು, ಅವರು IAS IFS officer ಆಗಿ ಅವರು ನಿವೃತ್ತಿಯನ್ನ ಹೊಂದಿದ್ದಾರೆ. ಇವರು ನಮ್ಮ ಫ್ಯಾಮಿಲಿಯ ನಿಜವಾದ ಬೆನ್ನೆಲುಬು ಅಂದ್ರೆ ಇವರೇ.
ಅವರು ಚಿಕ್ಕ ವಯಸ್ಸಿಂದನೂ ಅಪಾರವಾದ ಪ್ರೀತಿಯನ್ನ ನಮ್ಮ ಮೇಲೆ ಮತ್ತು ನಮ್ಮ ಮಕ್ಕಳ ಮೇಲೆ ಅವರು ತೋರಿಸಿ, ಅವರ ಪ್ರತಿಯೊಂದು ಸಾಧನೆಗೂ ಅವರು ಮೆಟ್ಟಲಾಗಿ ಅವರ ಜೊತೆ ಜೊತೆಗೆ ನಿಂತು ಅವ್ರಿಗೆ ಸ್ಫೂರ್ತಿದಾಯಕವಾಗಿ ಅವ್ರಿಗೆ ಆದರ್ಶಗಳನ್ನ ತಿಳಿಸ್ಕೊಟ್ಟಂತ ದಂಪತಿಗಳು. ನಾವು ಅವರನ್ನ ದೇವ್ರಿಗಿಂತ ಹೆಚ್ಚಾಗಿ ಅವರನ್ನ ಎಲ್ಲ ಸಂದರ್ಭಗಳಲ್ಲೂ ಅವ್ರನ್ನ ನಾವು ನೆನ್ಸ್ಕೊತಾ ಇದೀನಿ.
ದೊಡ್ಡ ಮಾತು.
<laughs> ಮತ್ತೆ ನಮ್ದು ಬಹಳ ದೊಡ್ಡ ಕುಟುಂಬ. ನಮ್ಮ ತಂದೆ ಮನೆ ಕಡೆಯಿಂದನೂ ನಮ್ಮ ಯಜಮಾನ್ರ ಮನೆ ಕಡೆಯಿಂದನೂ ಎಲ್ಲಾನು ಬಹಳ ನಮ್ದು ದೊಡ್ಡ ಕುಟುಂಬ. ಎಲ್ಲರ ಒಂದು ಆಶೀರ್ವಾದದಿಂದ ನನ್ ಮಗ ಇವತ್ತು ಒಂದು ಇಂಥ ಒಂದು ಸಾಧನೆಯನ್ನ ಮಾಡಿದಾನೆ. ಇದು ನಮ್ಮ ಕುಟುಂಬಕ್ಕೆ ನಿಜವಾಗ್ಲೂ ಒಂದು ಹೆಮ್ಮೆ ತರುವಂತ ಸಂತೋಷದ ವಿಷಯ. ಅದನ್ನ ಎಲ್ಲರೂ ಕೂಡ ನಾವು ಒಟ್ಟಾಗಿ ಅದನ್ನ ಹಂಚ್ಕೊಂಡಿದೀವಿ. ಎಲ್ಲರೂ ನಮ್ಮ ಸಂತೋಷದಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ಇಂಥ ಮಗ ನಮ್ಗೆ ಹುಟ್ಟಿದಾನೆ ಅಂತಂದ್ರೆ ಅದು ನಿಜವಾಗ್ಲೂ ನಮ್ಮ ಕುಟುಂಬದ ನಮ್ಮ ಹೆಮ್ಮೆ ಅಂತ ಎಲ್ಲರೂ ಕೂಡ ಭಾವಿಸಿದೀವಿ. ನಮ್ಮ ಮಗಂದು ಚಿಕ್ಕ ವಯಸ್ಸಿಂದನೂ ಕೆಲವು ವಿಶೇಷವಾದ ಗುಣಗಳು ಅಂತಾನೆ ಹೇಳ್ಬೋದು. ಅವನ್ಗೆ ಏಕಾಏಕಿ ಸುಮ್ನೆ ಈ ತರದ್ದು ಬಂದಿಲ್ಲ. ಅವನು ಚಿಕ್ಕ ವಯಸ್ಸಿಂದನೂ ಒಂದಷ್ಟು ಗುಣಗಳನ್ನ ಬೆಳೆಸ್ಕೊಂತಾನೆ ಬಂದಿದ್ದ ಅವನು. ಅವನ್ಗೆ ಇಂಥದ್ದೇ ಒಂದು ಆದರ್ಶ ಗುಣಗಳು ಅವನಿಗೆ ಅವ್ರ ತಾತನಿಂದನೇ ಬಂದ್ಬಿಟ್ಟಿದೆ. ಅವ್ರ ತಾತ ನಮ್ಮ ತಂದೆಯವರ ನಮ್ಮ ಯಜಮಾನ್ರವ್ರ ತಂದೆಯವರು, ಅವರು ಯಜಮಾನರಾಗಿ ಇದ್ರು.
ಹೆಸರು ಹೇಳಿ ಮೇಡಮ್.
ಸಿದ್ದಯ್ಯನ, ಯಜಮಾನ್ ಸಿದ್ದಯ್ಯನವರು.
ಸಿದ್ದಯ್ಯನವರು.
ಅವರು ಬಹಳ ಆದರ್ಶ ವ್ಯಕ್ತಿ ಅಂತ ಆಗಿನ ಕಾಲದಲ್ಲೇ ಗುರುತಿಸ್ಕೊಂಡಿದ್ರು. ಅವರ ಮತ್ತೆ ನಮ್ಮ ತಂದೆಯವರು, ಅವರು ಕೂಡ ಬಹಳ ಜನಪ್ರಿಯರು ಆಗಿದ್ರು. ಅವ್ರ ಎಲ್ಲಾ ಗುಣಗಳನ್ನು, ನಾಗರಾಜ್ ಅವರು, ದಿವಂಗತ ನಾಗರಾಜ್ ಅವರು, ಕುದುರೆ ಸಿದ್ದಯ್ಯನವರ ಮಗ ಅವರು, ಅವರೆಲ್ಲಾ ಗುಣಗಳನ್ನ ನನ್ನ ಮಗ ಚಿಕ್ಕ ವಯಸ್ಸಿಂದನೂ ಅಳವಡಿಸ್ಕೊಂಡೇ ಬಂದ್ಬಿಟ್ಟಿದ್ದ.
ನಾಗರಾಜ್ ಅವರು
ಒಂಥರ ಅವನ್ಗೆ ನ್ಯಾಯ, ಅದ್ ನೀತಿಯಲ್ಲಿ ಅದ್ ತುಂಬಾ ನಂಬಿಕೆ. ಅದನ್ನ ಆಮೇಲೆ ಓದಿನ ಕಡೆ ಎಷ್ಟು ಅವನಿಗೆ ಆಸಕ್ತಿ ಇತ್ತು ಅಂದ್ರೆ ಒಂದಿನಾನು ಅವನು ಕ್ಲಾಸ್ ಮಿಸ್ ಮಾಡ್ತಾ ಇರ್ಲಿಲ್ಲ. ಈಗ ಅವನು ಇಂಜಿನಿಯರಿಂಗ್ ಓದ್ಬೇಕಾದ್ರೂ ಅಷ್ಟೇನೆ, ಒಂದಿನಾನು ಅವನು ಕಾಲೇಜ್ ತಪ್ಪಿಸ್ಕೊತಾನೆ ಇರ್ಲಿಲ್ಲ. ಪ್ರತಿಯೊಂದು ಕ್ಲಾಸನ್ನು ಅವನು ಅಷ್ಟೇ ಪ್ರಾಮಾಣಿಕವಾಗಿ ಅಟೆಂಡ್ ಮಾಡ್ತಿದ್ದ. ಮತ್ತು ಆ ಕ್ಲಾಸಲ್ಲಿ ಏನ್ ಹೇಳ್ತಾರೆ ಪಾಠನ ಅದನ್ನ ಅಷ್ಟನ್ನು ಅವನು ಬಹಳ ಗಮನ ಇಟ್ಟು ಕೇಳಿಸ್ಕೊತಾ ಇದ್ದ. ಮತ್ತು ಅದನ್ನ ಬಂದು ಅದನ್ನ ಅದ್ರ ಬಗ್ಗೆ ಅವನು ಒಂದಷ್ಟು ಸ್ಟಡಿ ಮಾಡ್ತಾ ಇದ್ದ, ದಿನ ಮಾಡ್ತಾ ಇದ್ದ. ಮತ್ತೆ ಎಕ್ಸಾಮ್ ಟೈಮಲ್ಲಿ ಅವನು ತುಂಬಾ ಪ್ರಾಮಾಣಿಕವಾಗಿ ಅದ್ರ ಬಗ್ಗೆ ಅವನು ಓದು, ನನ್ಗೆ ಕಳ್ಸಿರೋದೇ ಓದಕ್ಕೋಸ್ಕರ, ಅದಕ್ಕೋಸ್ಕರ ಓದ್ಬೇಕು ಅಂತ. ಮತ್ತು ಈ ಟಿವಿ, ಮೊಬೈಲ್ ಇದ್ರದಲ್ಲೆಲ್ಲ ಅವನಿಗೆ ಆಸಕ್ತಿ ಬಹಳ ಕಡಿಮೆ. ಅವನು ಅದ್ರಲ್ಲೆಲ್ಲ ಆಸಕ್ತಿ ತೋರಿಸ್ತಾ ಇರ್ಲಿಲ್ಲ. ಅವ್ನ ಮೈಂಡ್ ಫ್ರೆಶ್ ಮಾಡ್ಕೊಳಕ್ಕೆ ಒಂದು ಸ್ಪೋರ್ಟ್ಸ್
ಹೇಳ್ದ ಹೇಳ್ದ ಅವನಿಗೆ ಮತ್ತೊಂದು ಗೆಳೆಯ ಯಾರು ಅಂತ ಹೇಳಿದ್ರೆ ಸ್ಪೋರ್ಟ್ಸ್.
ಸ್ಪೋರ್ಟ್ಸ್. ಹೌದು ಹೌದು. ಮತ್ತೆ ಅವನಿ ಸಾಧನೆಗೆ ನಮ್ಮ ಕುಟುಂಬ, ಅವನ ಸ್ನೇಹಿತರು, ಅವನ ಕಾಲೇಜಿನ ಲೆಕ್ಚರರ್ಸು, ಹೆಚ್ಚಾಗಿ ನಮ್ಮ ಮನೆಯವರು, ನನ್ನ ಮಗಳು ಎಲ್ಲರೂ ಅವನ್ಗೆ ಅವನ ಮೇಲೆ ಒಂದು
ಪ್ರೀತಿಯೊಂದಿಗೆ ನಿಮ್ಮ ಓದಿನ ಶಿಸ್ತು ಬದ್ಧತೆ ಇವತ್ತು ಈ ಒಂದು ಸಾಧನೆಗೆ ಪೂರಕ ಅಂತ ನಾನು
ಹೌದು ಹೌದು ಪೂರಕ ಆಗಿ ಎಲ್ಲಾ ಕಡೆ ಎಲ್ಲ ಅವನ್ಗೆ ದೇವ್ರು ಅವನ್ಗೊಂದು ಕರುಣೆ ತೋರಿಸಿ ಎಲ್ಲಾರ್ ಕಡೆಯಿಂದನೂ ಆಶೀರ್ವಾದ ಮಾಡಿ ಈ ಒಂದು ಸಾಧನೆ ಮಾಡಕ್ಕೆ ಒಂದು ಅವಕಾಶ ಆಯ್ತು ಅಂತ ನಾನಾದ್ರೂ ಭಾವಿಸ್ತೀನಿ.
ಅವಕಾಶ Okay madam, okay madam. Sir, ತಾವು?
ಸರ್, ನಮ್ಮ ಮಕ್ಕಳು ಇಬ್ರು ಅಷ್ಟೇನೆ. ಚಿಕ್ಕ ವಯಸ್ಸಿಂದನೂ ನಮ್ಗೇನೋ ಅವ್ರು ಕೇಳಿಲ್ಲ. ಅಂದ್ರೆ ಪಾಠದ ವಿಚಾರವಾಗಿ, ಸ್ಕೂಲ್ ಕಾಲೇಜ್ ವಿಚಾರವಾಗಿ ನಮ್ಗೆ ಇದು ಅರ್ಥ ಆಗ್ಲಿಲ್ಲ, ಅದಾಗ್ಲಿಲ್ಲ, ಇದು ಹೇಗೆ ಅಂತ ಏನೂ ಕೇಳಿಲ್ಲ ನಮ್ಗೆ. ನಾವು ಹೆಂಗ್ ಮಾಡ್ತಾರೆ ಹುಡುಗರು, ಏನು ಕೇಳೋದಿಲ್ಲ, ಹೆಂಗ್ ಓದ್ತಾರೆ ಏನು ಅಂತ ನಾವು ಒಂದ್ ಸ್ವಲ್ಪ ಯೋಚನೆ ಮಾಡ್ತಿದ್ವಿ. ಆಮೇಲೆ ಅವ್ರ ಪರ್ಫಾರ್ಮೆನ್ಸ್ ನೋಡ್ತಾ ನೋಡ್ತಾ ಪರವಾಗಿಲ್ಲ, ನಮ್ ಕನ್ಸರ್ನ್ ಇಲ್ಲದೆ ಇವ್ರು ಮ್ಯಾನೇಜ್ ಮಾಡ್ತಾರೆ ಅಂತೇಳಿ ನಮ್ಗೊಂದು ಕಾನ್ಫಿಡೆನ್ಸ್ ಬಂತು ಸರ್.
ಅಪ್ಪ ಅಮ್ಮ ಹೇಗಿರ್ತಾರೋ ಮಕ್ಕಳು ಹಾಗೆ ಇರ್ತಾರೆ. ಹಾಗಾಗಿ ಆ ಬದ್ಧತೆಗೆ ನಾವು ಬದ್ಧರಾದ್ರೆ ಖಂಡಿತವಾಗಿ ಕೂಡ ಇಂಥ ಸಾಧನೆ ಮೆಟ್ಟಿಲುಗಳು ಕೂಡ ಹಗುರ ಆಗ್ತದೆ. ನಾವು ಒಂದಷ್ಟು ಉತ್ತುಂಗಕ್ಕೆ ಏರ್ಲಿಕ್ಕೂ ಕೂಡ ಸಹಕಾರಿ ಆಗ್ತದೆ. ನಿಮ್ಮ ಪ್ರೀತಿಯ ಆರೈಕೆ ಇಬ್ಬರ ಮೇಲೂ ಹೀಗೆ ಸದಾಕಾಲ ಇರ್ಲಿ. ನಿಮ್ಮ ಕುಟುಂಬ ನಗ್ನಗ್ತಾ ಇಂಥ ಸಾಧನೆಗೆ ಮೆಟ್ಲಾಗಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ ಸರ್.
ಖಂಡಿತ sir.
Okay, thank you, thank you.
ನಮಸ್ಕಾರ.